ನನ್ನೊಂದು ಹತ್ತು ಎಕರೆ ಐತ್ರಿ, ನನ್ ಲಾಸ್ ಆಗಿಲ್ಲ, ನನ್ನ ಘಟಪ್ರಭಾ ಎಡದಂಡಿ ಆಗೈತೆ ಅಂತ ಹೇಳಿನ. ಹಂಗಾರೆ ನಿನ್ನ ಪ್ರಕಾರ ನಂಗೆ ಕೋಟಿ ಬರ್ಬೇಕಲ್ಲ ಅಂದ. ಸರ್ ನಾನು ನಿನ್ನ ಚಿ- ನಿಮ್ಮ ಚಿಂತೆ ಮಾಡತ್ತಿಲ್ಲ, ಹತ್ತು ಎಕರೆ ಐದು ಎಕರೆ ಬಡ್ರು ಚಿಂತೆ ಮಾಡತ್ತಿಲ್ಲ ಅಂತ ಹೇಳುವಂತ ಕೆಲಸ ಮಾಡಿದ್ವು. ಅವತ್ತು ಆ ಸಂದರ್ಭ ಸಾಹೇಬ್ರಿಗೆ ಭೇಟಿ ಅದು. ಸಾಹೇಬ್ರು ಏನಂದ್ರು, ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರು ಇನ್ನ ಮೂರು ತಿಂಗಳು ರೊಕ್ಕ ಕೊಡಕ್ ಆಗುದಿಲ್ಲ ಅಂತಂದು ಬಿಟ್ರು. ಆ ಇನ್ನ ಹಂಗಲ್ರಿ, ನಾವು ಕಬ್ಬು ಕಡ್ದು ಬೇರೆ ಮಳಿ ಮಾಡ್ಬೇಕಾಗೈತಿ, ಹಂಗಾರ ನಾವು ಸತ್ತ ಹೋಗ್ಕೂರ್ ಸರ, ನೀವು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅವ್ರದಾರಿ ತಂದಿದ್ದಂಗ ಇವತ್ತು ಒಟ್ಟ ಘೋಷಣೆ ಮಾಡ್ರಿ, ಇನ್ನೊಂದ್ ತಿಂಗಳಿಗೆ ಕೊಡಕ್ರಿ ಅಂತ ಹೇಳಿ ಬೇರೆ ಬೆಳಿ ಮಾಡ್ಬೇಕಲ್ಲ. ಅವಾಗ ಏ ತಮ್ಮ ಹಂಗ ಆಗುದಿಲ್ಲದ, ಆ ರೊಕ್ಕ ಬಿಡುಗಡೆ ಮಾಡ ಮಾಡ ನಂಗೆ ಘೋಷಣೆ ಮಾಡಕ್ ಬರುದಿಲ್ಲ ಅಂದ್ರು. ಮುಖ್ಯಮಂತ್ರಿ ಅವ್ರಿಗೆ ಹೇಳಿನ, ಸರ್ ನಾನು ನಿಮ್ಮನ್ನ ಎಲ್ಲೂ ಅಡ್ಡಾಡಕ್ ಬಿಡಂಗಿಲ್ಲ, ಪರಿಹಾರನ ಘೋಷಣೆ ಮಾಡೇ ಹೋಗ್ಬೇಕು, ಇಲ್ಲ ನಾಳೆ ನಿಮ್ ಕಾರ್ ಗಾಡಿ ಗೇರಾವ್ ಹಾಕವ್ರಿ, ನೀವ್ ಎಲ್ಲೆಲ್ಲಿ ಹೋಗ್ತಿರ್ಲ ಅಲ್ಲಿ ಮುಖ್ಯಮಂತ್ರಿ ಕಾರ್ ಗಾಡಿ ಗೇರಾವ್ ಹಾಕ್ತಕ್ಕಂಥ ಕೆಲಸ ಮಾಡ್ತು ಅಂತ ಹೇಳಿದು. ಆ ಸಂದರ್ಭದಾಗ ಕೇಳ್ರಿ, ಏ ಪೇಪರ್ದವ್ರಿಗೆ ಯಾಕಪ್ಪ ನೋಡ್ರಿ, ತೆಳ್ಕೊಂಡ್ರಿ ರೈತ ಸಂಘದವ್ರ ತೆಳ್ಕೊಡ್ರಿ, ಪದೇ ಪದೇ ಹೇಳುದೇನ ವಿಷಯನ ಕೊಂದು ಹೋಗಿದ್ರಿ. ಅವಾಗ ಮುಖ್ಯಮಂತ್ರಿ ಅವರಿಗೆ ಮರುದಿವಸ ನಾವಲ್ಲಿ ಸರ್ಕಿಟ್ ಹೌಸ್ ಮುಂದ ಒಂದು ಹತ್ತು ಜನ ಐದಾರು ಜನ ನಾವು ಅವ್ರ ಕಾರ್ ಗಾಡಿಗೆ ಎಸ್ಕಾರ್ಡ್ ಅಡ್ಡ ಬಿದ್ದು, ಆಮೇಲೆ ಅಡ್ಡ ಬಿಡಿದ್ರೆ ನಮ್ಮ ಪುಣ್ಯಾತ್ಮ ನಮ್ಮ ಅಂತಂದ್ರ ಪೊಲೀಸರ ನಮ್ಮನ್ನ ಗಜಮ್ಮ ಹೋದ ಆರಾಮ್ ಸರಿ ಅಂದ್ರ ಹೋದ್ರ ನಮ್ ಹಿಂಗ ಅಂದ್ರ ಹೋದವ್ರ ಹೋದ ಪೊಲೀಸ್ ಸ್ಟೇಷನ್ದಾಗ ತುರುಕಿರ. ಆದ್ರೂ ಕೂಡ ಈ ನನ್ನ ರಾಜ್ಯದ ದೇವರ ರೈತರುಗಳ ಪ್ರತಿಯೊಂದು ಬೀದಿ ಬೀದಿ ಒಳಗೆ ನಿಂತ ಆ ಪ್ರತಿಭಟನೆಗೆ ಬೆಂಬಲ ಕೊಟ್ಟ ಅವತ್ ರಾತ್ರಿ ಒಂಬತ್ತು ಗಂಟೆಗೆ ಹನ್ನೆರಡು ನೂರು ಕೋಟಿ ರೂಪಾಯಿ ಇಸು ಕೊಟ್ಟಿರ್ತಕ್ಕಂಥ ರೈತ ಸಂಘ. ಅದು ಏನ ಬೋಗಸದಿಲ್ಲ, ದಾಖಲಾತಿ ಐತೆ ಸುಭಾಸನ. ಅಂದ್ರ ರೈತ ಸಂಘ ಒಬ್ಬ ಮುಖ್ಯಮಂತ್ರಿ ಅವರಿಗೆ ಸಾಥ್ ಕೊಟ್ಟ ಕೇಂದ್ರ ಸರ್ಕಾರ ನಮ್ಮ ಮನುಷ್ಯ ಆಗುವತಕ್ಕ ಹಣ ಅವತ್ತು ಮುಖ್ಯಮಂತ್ರಿಗೆ ರೊಕ್ಕ ಕೊಡ್ಸಿರ್ತಕ್ಕಂಥ ರೈತ ಸಂಘ ಐತಿ. ಇವತ್ತ ನಾವ ನಮ್ಮ ಬೆಂಬಲಿತವಾಗಿ ತಾವೆಲ್ಲರೂ ಬಂದಿರಿ. ನಾನೊಂದು ವಿನಂತಿ ಮಾಡ್ಕೋತೀವಿ, ನಮ್ದು ಕಬ್ಬಿಂದ ಇವತ್ತು ಬೀದಿ ಒಳಗೂ ಕೊಂಡು ಪರಿಸ್ಥಿತಿ ಬರ್ತಿರ್ಕಿಲ್ಲ. ಏನಾಗೈತೆ ಅಂತಂದ್ರ ನಮ್ಮದು ಮೊದಲು ನೈನ್ ಪಾಯಿಂಟ್ ಫೈವ್ ರಿಕವರಿ ಎಷ್ಟಿತ್ತು, ಎರಡ್ ಸಾವಿರದ ಏಳ್ನೂರು ರೂಪಾಯಿ ಅವತ್ತು ರೇಟ್ ಇತ್ತು. ಯಾವಾಗ ನಮ್ಮ ಮೋದಿಜಿ ಅವ್ರ ಸರ್ಕಾರ ಬಂತು, ನೈನ್ ಪಾಯಿಂಟ್ ಇದ್ದಿದ್ದು ಟೆನ್ ರಿಕವರಿ ಮಾಡ್ರು, ಅರ್ಧ ರಿಕವರಿ ಹೆಚ್ಚಾತು. ನಂತರ ಮತ್ತೆ ಟ್ವೆಂಟಿ ಫೈವ್ ರಿಕವರಿ ಹೆಚ್ಚಾತು. ಆ ರಿಕವರಿ ಯಾವಾಗ ಹೆಚ್ಚು ಮಾಡ್ರು ನಮ್ಮ ಭವಿಷ್ಯ ಎಲ್ಲ ಕೂಡ ಬದುಕ ಹೀನಾಯ. ಯಾಕಂದ್ರೆ ಕಾರ್ಖಾನೆಯವರು ರಿಕವರಿ ತೋರ್ಸವ್ರಲ್ಲ ಯಾವಾಗ. ಯಾಕಂತಂದ್ರ ಇಲ್ಲಿ ಲೆಕ್ಕಾಚಾರ ಇಟ್ಕೋರಿ, ಈಗ ಮೂರ್ನೂರ ಐವತ್ತು ರೂಪಾಯಿ ಇದೆ, ಎಪ್ಪತ್ತೈದು ರೂಪಾಯಿ ಎಷ್ಟಾತ್ರಿ? ಹಾ, ಎರಡ್ನೂರ ಮೂರ್ನೂರ ಅಂದ್ರ ಮೂರ್ನೂರ ಐವತ್ತು ಐವತ್ತೈದು ರೂಪಾಯಿದಾಗ ಎಪ್ಪತ್ತೈದು ಪರ್ಸೆಂಟ್ ಹಣ ಹೋದ್ರೆ ಎಷ್ಟು ಉಳಿತ?
ಮೂರ್ನೂರು ರೂಪಾಯಿ ನುಕ್ಸಾನ್ ಆಗೈತಿ ರಿಕವರಿ ಒಳಗೆ. ಯಾಕಂದ್ರ ನೈನ್ ಪಾಯಿಂಟ್ ಫೈವ್ ರಿಕವರಿ ಇವತ್ತೇನಾದ್ರೂ ಇತ್ತಂದ್ರ ನಮಗ ನಾಲ್ಕು ಸಾವಿರದ ಸರಾಸರಿ ಹನ್ನೊಂದುವರೆ ರಿಕವರಿಗೆ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಎಫ್ ಆರ್ ಪಿ ಆಗ್ತಿತ್ತು ನೈನ್ ಪಾಯಿಂಟ್ ಫೈವ್ ರಿಕವರಿಗೆ ಇತ್ತಪ್ಪ ಅಂತಂದ್ರ. ಇವತ್ತು ಅದ್ರೊಳಗಿಂದ ಎಂಟ್ನೂರ ಏಳ್ನೂರು ರೂಪಾಯಿ, ಒಂಬತ್ನೂರ ಎಂಟ್ನೂರ ಎಚ್ ಎನ್ ಟಿ ಕಟ್ ಆಗಿತ್ತಂದ್ರ ಇಪ್ಪತ್ತೇಳ್ನೂರು ರೂಪಾಯಿ ಕಬ್ಬಿನ ಬಿಲ್ ಬರ್ತಿತ್ತು. ಅದಕ್ಕಾಗಿ ತಾವು ನರೇಂದ್ರ ಮೋದಿಜಿ ಅವರಿಗೆ ತಾವು ಅಷ್ಟೇ ಅಲ್ಲ, ನಮ್ಮ ರೈತರ ಮುಖಂಡರು ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಒಂದು ನಿಯೋಗ ಓದಿ ಅವರಿಗೆ ಮೊದಲು ನಮ್ಮದು ನೈನ್ ಪಾಯಿಂಟ್ ಫೈವ್ ಹೆಂಗಿತ್ತು ಆ ನೈನ್ ಪಾಯಿಂಟ್ ಫೈವ್ ಮಾಡಿಸುವಂತ ಕೆಲಸವನ್ನ ನಮ್ಮ ಅಧ್ಯಕ್ಷರು ಮಾಡಬೇಕು ಅನ್ನೋಂಥದನ್ನ ನಾ ದಯವಿಟ್ಟು ನಿಮ್ಮೆಲ್ಲರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀನಿ. ಯಾಕಂದ್ರ ಇವತ್ತು ಕಾರ್ಖಾನೆ ಮಾಲೀಕರ ಏನ್ ಕೇಳ್ರು ಎಫ್ ಆರ್ ಪಿ ಅಡ್ಡ ಕೊಡೋರು. ನೀ ಮುಖ್ಯಮಂತ್ರಿ ಹೇಳು, ನಮಗೇನ್ ಸಂಬಂಧ ಐತೆ? ಎಫ್ ಆರ್ ಪಿ ಕೇಂದ್ರ ಸರ್ಕಾರ ಕಾನೂನು ಐತದ, ಆ ಕಾನೂನು ಮೀರಿ ಕೊಡೋರೆಲ್ಲ ತಿಳ್ಕೊತ ಬಂದರು. ಆದ್ರೂ ಕೂಡ ಇವತ್ತ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಇರ್ತಕ್ಕಂಥ ನನ್ನ ಎಲ್ಲ ಕಬ್ಬು ಬೆಳೆಗಾರರು ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ನಿರಂತರ ಹೋರಾಟ ಮಾಡಿ ನಾವು ಯಾವಾಗಲೂ ಎಫ್ ಆರ್ ಪಿಗಿಂತ ಹೆಚ್ಚು ಹಣವನ್ನ ಇಲ್ಲಿವರೆಗೆ ಹೋರಾಟದಿಂದ ಪ್ರತಿಪಟ ಎಸ್ಕೊಂಡಿರ್ತಕ್ಕಂಥವ್ರು. ಗೊತ್ತಾಯ್ತು ನಿಮ್ಗೆ ತಿಳಿತಿಲ್ರಿ ಎಲ್ಲರಿಗೂ? ಹಣ ಹೆಚ್ಚ ಹೋರಾಟದಿಂದ ಸಿಕ್ಕತ್ತಿ, ಕಾರ್ಖಾನೆಯವ್ರು ಕೊಟ್ಟಿಲ್ಲ, ಈಗ ಅವ್ರು ಕೊಡ್ತಾ ಇಲ್ಲ. ಇವತ್ತು ಎರಡ್ನೂರು ರೂಪಾಯಿ ಹೆಚ್ಚಾಗೈತಪ್ಪ ಅಂತಂದ್ರ ಇಲ್ಲಿ ಲಕ್ಷಾಂತರ ಜನ ನನ್ನ ರೈತ ದೇವತೆಗಳು ಕಬ್ಬು ಬೆಳೆಗಾರರು ಏನ್ ಬಂದರು ಅವರಿಂದ ಸಿಕ್ಕತ್ತಿ. ಅದಕ್ಕ ಸಾಹೇಬರಿಗೆ ತಮ್ಮಲ್ಲಿ ಇನ್ನೊಂದು ವಿನಂತಿ ಏನಂತಂದ್ರ, ಪ್ರಭಾಕರ್ ಕೋರೆ ಅವರು ಪ್ರಭಾಕರ್ ಕೋರೆ ಅವರು ಮೂರು ಕಾರ್ಖಾನೆ ಅದಾವ. ಮತ್ತು ಅದೇ ರೀತಿಯಾಗಿ ನಮ್ಮ ರಮೇಶ್ ಕತ್ತಿ ಅವರು ಸಾಹೇಬ್, ನಿರಾಣಿ, ಆ ಗುಳುಗುಂಟಿ, ನಮ್ಮ ಬಾಲಚಂದ್ರ ಜಾರಕಿಹೊಳಿ ಸಾಹೇಬ್ರದ್ದು ಕೂಡ ಒಂದು ಒಡನಾಟದ ಕಾರ್ಖಾನೆ ಐತಿ. ಇವ ಹಲವಾರು ಅದಾವ, ಕೆಲವು ಜನ ನನಗೂ ನೆನಪಿಲ್ಲ. ಜೊಲ್ಲೆ ಜೊಲ್ಲೆ ಆ ತಾಯಿ ಅವ್ರದ್ದು ಅವ್ರದ್ದು ಕೂಡ ಈಗ ಇರ್ಲಿ, ಅದನ್ನ ಬೇರೆ ಇರ್ತೈತಿ. ಈಗ ದಯವಿಟ್ಟು ಅವರಲ್ಲಿ ಏನು ವಿನಂತಿ ಅಂತಂದ್ರ, ತಾವ ಇಲ್ಲಿ ಈಗ ಕೇಳ್ರಿ, ಈಗ ಅವರಲ್ಲಿ ಏನು ವಿನಂತಿ ಅಂತಂದ್ರ ಇವರ ಕಾರ್ಖಾನೆ ಮಾಲೀಕರಿಗೆ ತಮ್ಮ ಒತ್ತಾಯನ್ನ, ಯಾಕಂದ್ರೆ ನೀವು ಅಧ್ಯಕ್ಷರಿದ್ದೀರಿ, ಬಿಜೆಪಿ ಅಧ್ಯಕ್ಷರಿದ್ದೀರಿ, ಆರು ದಿವಸ ರೈತರಿ ರೈತರ ಲಕ್ಷಾಂತರ ಜನ ಮತದಾನ ಕೊಟ್ಟವ್ರ, ಮತದಾನನ ಭಿಕ್ಷೆ ಕೊಟ್ಟಿರ್ತಕ್ಕಂಥವ್ರ ಭಿಕ್ಷಾ ಬೇಡ್ಕೋತ ಇವತ್ತು ಬೀದಿಯೊಳಗೆ ಕುಣಿಸಿ ನಾವು ರಾಜಕಾರಣ ಮಾಡ್ರೆ ಮರ್ಯಾದಿಲ್ಲ. ಆ ಹಣವನ್ನ ನೀವ ದೊಡ್ಡ ಮನಸ್ಸು ಮಾಡಿ ಅವ್ರೇನು ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿಗೆ ನಿಂತಾರು, ಈಗ ಎರಡ್ನೂರಕ್ಕೆ ಬಂದ್ರಿ, ಇನ್ನು ಎರಡ್ನೂರು ರೂಪಾಯಿ ಕೊಡ್ಬೇಕಂತೇಳಿ ತಾವ ಈ ಭಾಷಣ ಮುಗಿದ ನಂತರ ಒಂದ್ ನಮ್ ಜೊತೆ ಒಂದ್ ನಾಲ್ಕು ತಾಸ ತಾವು ಗಟ್ಟಿಯಾಗಿ ಸರ್ಕಿಟ್ ಹೌಸ್ದಾಗ ಕುಂತರು, ಎಲ್ಲಿ ಕುಂತರಿ ಕೂಡ್ರಿ, ಗಟ್ಟಿಯಾಗಿ ಕೂತ ಅವ್ರ ಜೊತೆ ಚರ್ಚೆ ಮಾಡಿ ಆ ಗಂಭೀರತೆಯನ್ನ ವೇದಿಕೆಗೆ ಹೇಳಿ ಹೋಗ್ತಕ್ಕಂಥದ್ದು ತಾವು ಕೂಡ ಅದನ್ನ ಮಾಡ್ರಿ. ಯಾಕಂದ್ರೆ ಅದು ನಮಗ್ ಶಕ್ತಿ ಆಗ್ತತಿ. ನಾವೆಲ್ಲ ನಿಮ್ಗೆ ಓಟ್ ಹಾಕಿದ್ವು, ಪಕ್ಷ ಅಧಿಕಾರ ಕೊಟ್ಟವ್ರದು, ಇವತ್ತ ನಮ್ ಬದುಕು ಬೀದಿಗೆ ಬಂದತಿ, ನಾವೆಲ್ಲ ಹಾಳಾಗಿದ್ದು ಬೇರೆ ಬೆಳೆ ಬೆಳೆದಿಲ್ಲ ಸರ. ನಾವಿಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬೆಳಗಾವಿ ಜಿಲ್ಲೆ ಒಳಗೆ ನೈಂಟಿ ಪರ್ಸೆಂಟ್ ಕಬ್ಬು ಬೆಳೀತು, ಹೌದಿಲ್ರೋ?
ಕೈಯ ಎತ್ತುವವರು ಅದ ಜಡ ನನಗ. ಕೈ ಎತ್ತರ ಪೂರ ಜೋರಾಗಿ. ಕಬ್ಬು ಬೆಳಿತಿರಲ್ಲ, ಕಬ್ಬು ಬೆಳಿತಿರತ್ತೇಳಿ ಇವತ್ತು ಲಕ್ಷಾಂತರ ಜನ ಸೇರತ್ರಿ. ಅದಕ್ಕಾಗಿ ಸಾಹೇಬ್ರ, ಇದು ಒಂದು ವರ್ಷಕ್ಕೆ ಒಂದ ಬೆಳಿ ಬರ್ತೈತ್ರಿ. ಒಂದ್ ವರ್ಷ ಹೋತಪ್ಪ ಅಂದ್ರೆ ಮುಗಿತಾರೆ. ವರ್ಷ ಮಟ ಚಿಗಿತ್ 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 ತಿಂಗಳ ಎಟೆಟ್ ಚಿಗಾತೈತಿ ನೋಡ್ಕೋತ ಕುಂಡುದು, ಮತ್ತ ವರ್ಷಕ್ಕೊಮ್ಮೆ ಕಟಾವು ಮಾಡುದು. ಆ ರೀತಿ ಬದುಕತ್ತಿ. ಕಾರ್ಖಾನೆ ಮಾಲೀಕರು ಕೂಡ ತಾವು ಒತ್ತಾಯ ಮಾಡ್ರಿ. ಇವತ್ ನೈನ್ ಪಾಯಿಂಟ್ ಫೈವ್ ರಿಕವರಿ ಉಳಿಯುವಂತದ್ ಮಾಡ್ರಿ. ನಮ್ಮ ರೈತ ಸಂಘದ ಕಬ್ಬು ಬೆಳೆಗಾರರ ಒಂದು ನಿಯೋಗ ಹೋದು ಪ್ರಧಾನ ಮಂತ್ರಿ ಅವರು ಕೂಡ, ನಮ್ಮ ಈರಪ್ಪಣ್ಣ ಅವರು ಇರ್ಬೋದು, ತಾವಿರ್ಬೋದು, ಆ, ನಮ್ಮ ಎಂ ಎಲ್ ಎ ಐಹೊಳೆ ಸಾಹೇಬ್ರು ಇರ್ಬೋದು, ನಿಮ್ದೆಲ್ಲ ಬಳಗ ಪ್ರಯತ್ನ ಮಾಡ್ರಿ. ಜಗದೀಶ್ ಶೆಟ್ಟರ್ ಸಾಹೇಬ್ರು ಕೂಡ ಬಂದಿರಿ ನಿನ್ನೆ. ಯಾಕಂದ್ರೆ ಅವರು ಮುಖ್ಯಮಂತ್ರಿ ಇದ್ದವ್ರು ಅದಾರು, ಅವ್ರಿಗೂ ಕೂಡ ನಿನ್ನೆ ಒಪ್ಕೊಂಡಾರ. ಬಹುಶಃ ಪ್ರಹ್ಲಾದ್ ಜೋಶಿ ಅವ್ರ ಜೊತೆ ಫೋನ್ಯಾಗ ಮಾತಾಡ್ರಿ. ಅವ್ರು ನಿನ್ನೆ ಕೂಡ ಅವರು ಒಂದ ಮೂರ್ನಾಲ್ಕು ತಾಸು ಕೂತು ಎಲ್ಲ ಕಾರ್ಖಾನೆ ಮಾಲೀಕರಿಗೆ ತಿರುವಾಡಿ, ಏ ರೈತರ ಕೊಲ್ಲಾಕ್ ಹೋಗ್ಬೇಡ್ರಿ ಕೊಡ್ರಿ ಅಂತೇಳಿ ಒತ್ತಾಯ ಕೂಡ ಮಾಡ್ಯಾರ. ಅವ್ರಿಗೂ ಜೋರಾಗಿ ಚಪ್ಪಾಳಿ ಬಾರಿಸಿ. ಇರ್ಲಿ ಇರ್ಲಿ. ಇದು ಎಲ್ಲಾ ವಿಚಾರಗಳು ಅದಾವು. ಈ ಎಲ್ಲಾ ವಿಚಾರನ ಒಳಗೊಂಡು ತಾವು ನಮಗ ಒಂದ ಒಳ್ಳೆ ಗಟ್ಟಿವಾದ ಸಂದೇಶ ಕೊಡ್ರಿ. ತಾವ್ ಯಾಕಂದ್ರ ಯುವಕರದ್ರಿ, ತಾವು ಕೂಡ ಈ ಸಮಾಜದ ನಾಳೆ ಮಹಾನ್ ನಾಯಕರಾಗ್ಬೇಕು ಅನ್ನುವಂತ ಚಿಂತನೆಯನ್ನ ಇಟ್ಕೊಂಡು ಹೊಂಟ್ರಿ. ನೋಡ್ರಿ, ಆ ನೀರಿನ ಟ್ಯಾಂಕ್ದವ್ರ ಗಾಡಿ ಬಿಡ್ರಪ್ಪ, ಏ ಪೊಲೀಸರ ಗಾಡಿ ತೆಗೀರಿ ಸಾಹೇಬ್ರ. ಒಟ್ಟ ನೀರು ಬರಕ್ ಅನುಕೂಲ ಆಗ್ಬೇಕಾದ್ರೆ ಈ ದೊಡ್ಡ ಜಾತ್ರೆ ಐತಿದ. ಇನ್ನ ಲಕ್ಷ ಜನ ಅಲ್ಲಿ ನೋಡ್ರಿ, ಹಂಗ ಸಹಸ್ರಾರು ಸಂಖ್ಯೆಯಲ್ಲಿ ರೈತರು ಬರತಾರ ಬರತಾರ ನಕ್ಕಿ ಬರ್ತಾರ. ಈಗ ಸಾಹೇಬ್ರು ಮಾತಾಡಿದ ನಂತರ ಒಂದು ನಿರ್ಣಯ ತಗೋಬೇಕಾಗೈತಿ, ಅದಕ್ಕೆ ನಾವು ಗಟ್ಟಿ ಆಗ್ಬೇಕಾಗೈತಿ. ಮತ್ತು ಕೇಳ್ರಿ, ಇದು ಈ ಜಾತ್ರೆ ಇನ್ನ ಬಹಳ ಜನ ಬರತಾರ, ಇನ್ನ ಬಹಳ ಜನ ಬೆಂಬಲ ಕೊಡಕ್ಕಾಗಿ ಬರತಾರ. ಅದಕ್ಕಾಗಿ ನಾ ಲಕ್ಷಾಂತರ ಜನ ನೀವು ದಿವಸ ಸೇರ್ಲೇಬೇಕ. ಸೇರಿ ಇನ್ನೂ ಒಂದು ತಮಗ ವಿನಂತಿ ಮಾಡ್ತೀವಿ ಸರ್. ಇನ್ನೊಂದು ಇನ್ನೊಂದು ಪ್ರಶ್ನೆ ಐತಿ. ಈ ಕಾರ್ಖಾನೆ ಅವ್ರು ಬಹಳ ಅಂದ್ರೆ ಎರಡ್ನೂರು ರೂಪಾಯಿ ವ್ಯವಹಾರ ಐತಿ ಕೇಳದ್ದು ಹೋಗ್ಲಿ. ಈಗ ಇನ್ನೊಂದು ಏನು ವಿಚಾರ ಅಂತಂದ್ರ, ಒಂದು ಟನ್ ಕಬ್ಬಿಗೆ ಗೌರ್ಮೆಂಟ್ ಕ ಸ್ಪ್ರೀಟ್ ಮೇಲ, ಇಥನಾಲ್ ಮೇಲ ಗೌರ್ಮೆಂಟ್ ಕ ರಾಜ್ಯ ಸರ್ಕಾರ ಫಿಫ್ಟಿ ಪರ್ಸೆಂಟ್, ಕೇಂದ್ರ ಸರ್ಕಾರ ಫಿಫ್ಟಿ ಪರ್ಸೆಂಟ್ ತೆರಿಗೆನ ಹೋಗ್ತೈತ್ರಿ. ನಾವು ಸರಾಸರಿ ನಮ್ಮ ಶಶಿಕಾಂತ್ ನಾಯ್ಕ್ ಸಾಹೇಬ್ರಿದ್ರು ಹತ್ತು ಸಾವಿರ ಹೇಳ್ತಾರ, ನಾ ಹತ್ತು ಸಾವಿರ ಹೇಳಿದ್ರ ನಮ್ಮ ಮಂದಿ ಬೈತಾರ. ಅದಕ್ಕಾಗಿ ಒಂದು ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿ ಹೋಗತಿ ತಿಳ್ಕೊರಿ. ಇವ್ರಿಗೆ ಎರಡೂವರೆ ಸಾವಿರ ರೂಪಾಯಿ, ಅವ್ರಿಗೆ ಎರಡೂವರೆ ಸಾವಿರ ರೂಪಾಯಿ. ನಾ ಏನತ್ತು, ಅವರ ಕೇಂದ್ರ ಸರ್ಕಾರ ಕಬ್ಬಿನಾಗ ಏನು ಕೆಲಸ ಮಾಡಿಲ್ಲ, ಕಳಗಿ ಇರಲಿಲ್ಲ, ಹೊಲನೂ ಅವ್ರದಲ್ಲ, ಬೀಜ ಗೊಬ್ಬರ ಇವತ್ತೆಲ್ಲ ನಾವು ಅದಕ್ಕೆ ಉತ್ಪಾದನೆಯನ್ನು ಹಾಕಿದವರು, ಅದಕ್ಕೆ ಬಂಡವಾಳ ಹಾಕಿ ಮನ್ಯಾಗಿನ ಬಂಗಾರ ಒತ್ತೆ ಹೋಗುದು ಬೆಳೆಸಿದು. ನಾ ಏನತ್ತನು, ಕೇಂದ್ರ ಸರ್ಕಾರಕ್ಕೆ ಒಂದು ಸಾವಿರ, ರಾಜ್ಯ ಸರ್ಕಾರಕ್ಕೆ ಒಂದ್ ಸಾವಿರ, ಈ ಮುಖ್ಯಮಂತ್ರಿ ಅವರು ಒಂದ್ ಸಾವಿರ, ಪ್ರಧಾನಮಂತ್ರಿ ಅವರು ಒಂದ್ ಸಾವಿರ, ಈ ರಾಜ್ಯಕ್ಕ ಹಣ ಇಸು ಕೊಡುವಲ್ಲಿ ತಾವು ಕೂಡ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ರಿ. ಯಾಕಂದ್ರ ನಾವು ಐದೂವರೆ ಸಾವಿರ ರೂಪಾಯಿ ಕಬ್ಬಿನ ಬಿಲ್ ತಗೋಬೇಕಾಗೈತ್ರಿ. ಒಂದು ಟನ್ ಬೆಳ್ಯಾಕ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ C S C P C S C P ವರದಿಯನ್ನ I A S ಅಧಿಕಾರಿಯಾಗಿರ್ತಕ್ಕಂಥ ಹಿಂದಿನ ಇರ್ತಕ್ಕಂಥ ರವಿಕುಮಾರ್ ಶುಗರ್ ಕಮಿಷನರ.